ಶಿಡ್ಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಹಜರತ್ ಸುಲ್ತಾನ ಗೈಬ್ ಷಾ ವಲಿ ಬಾಬಾರವರ ದರ್ಗಾದಲ್ಲಿ ಗಂಧೋತ್ಸವ ಮತ್ತು ಕಾವಲಿ ಕಾರ್ಯಕ್ರಮದಲ್ಲಿ ಭಾಗಿಯಾದ ಯುವ ಮುಖಂಡ ರಾಹುಲ್. ಶಿಡ್ಲಘಟ್ಟ ತಾಲೂಕಿನ ಬೆಳ್ಳೂಟಿ ಗೇಟ್ ಬಳಿ ಇರುವ ಹಜರತ್ ಸುಲ್ತಾನ್ ಗೈಬ್ ಷಾ ವಲಿ ಬಾಬಾರವರ ದರ್ಗಾದಲ್ಲಿ ಗಂಧೋತ್ಸವ ಹಾಗೂ ಕಾವಲಿ ಕಾರ್ಯಕ್ರಮವು ಭಕ್ತಿಪೂರ್ಣ ಹಾಗೂ ಹರ್ಷೋದ್ಗಾರದ ವಾತಾವರಣದಲ್ಲಿ ಜರುಗಿತು. ದೀರ್ಘಕಾಲದ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಸಾವಿರಾರು ಭಕ್ತರು, ಧಾರ್ಮಿಕ ಮುಖಂಡರು ಹಾಗೂ ಸಾಮಾಜಿಕ ಕ್ಷೇತ್ರದ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿದ ಯುವ ಮುಖಂಡ ರಾಹುಲ್ ಗೌಡ ಅವರು ಭಕ್ತರನ್ನುದ್ದೇಶಿಸಿ ಮಾತನಾಡಿ, ಸುಲ್ತಾನ್ ಗೈಬ್ ಷಾ ವಲಿ ಬಾಬಾರವರ ಜೀವನೋಪದೇಶಗಳು ಎಲ್ಲರಿಗೂ ಪ್ರೇರಣಾದಾಯಕ. ಅವರು ಸಾರಿದ ಮಾನವೀಯತೆ, ಪ್ರೀತಿ ಹಾಗೂ ಸಾಮರಸ್ಯದ ಸಂದೇಶಗಳು ಇಂದಿಗೂ ಸಮಾಜಕ್ಕೆ ಬೆಳಕು ತರುತ್ತಿವೆ. ಧರ್ಮ ಯಾವಾಗಲೂ ಮಾನವೀಯತೆಯ ಆಧಾರದ ಮೇಲೆ ನಿಲ್ಲಬೇಕು. ನಾವು ಒಟ್ಟಾಗಿ ಬಾಳಿದಾಗ ಮಾತ್ರ ಸಮಾಜ ಬಲಿಷ್ಠವಾಗುತ್ತದೆ ಎಂದು ತಿಳಿಸಿದರು. ಯುವ ಪೀಳಿಗೆಯವರು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು, ಏಕೆಂದರೆ ಇಂತಹ ಸಂದರ್ಭಗಳು ಪರಂಪರೆಯನ್ನು ಅರಿಯಲು ಮತ್ತು ಸಾಮಾಜಿಕ ಏಕತೆಗೆ ಬುನಾದಿ ಹಾಕಲು ಸಹಾಯಕವಾಗುತ್ತದೆ ಎಂದು ಹೇಳಿದರು.
ಸಲಾಮ್ ಅಲೈಕುಮ್. ಎಲ್ರಿಗೂ ನಮಸ್ಕಾರ. ಈ ಒಂದು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜಂಗಮಕೋಟೆ ಹೋಬಳಿಯ ಬೆಲ್ಲುಟ್ಟಿ ಗ್ರಾಮದಲ್ಲಿ ಒಂದು ಗೈ ಗೈಬ್ ಶಾವಾಲಿ ಬಾಬಾ ಅವರ ಒಂದು ದರ್ಗಾದಲ್ಲಿ ಇವತ್ತು ಕವಾಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪುಟ್ಟು ಅಂಜನಪ್ಪ ಅವರು ಬರಬೇಕಿತ್ತು. ಒಂದು ದೇವಸ್ಥಾನಕ್ಕೆ ಹೋಗೋದ್ರಿಂದ ಅವರು ಒಂದು ಕಾರಣಗಳಿಂದ ಬರಕ್ಕಾಗ್ಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ನಾನು ಒಂದು ಕಾರ್ಯಕ್ರಮಕ್ಕೆ ಬಂದಿರ್ತೀನಿ. ತುಂಬಾನೇ ಖುಷಿ ಆಗ್ತಾ ಇದೆ. हिंदी थोड़ा थोड़ा आता है, हिंदी बात करने के लिए, उर्दू नहीं आता है।
ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂ ಸಿತಾ ಹಮಾರಾ, ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂ ಸಿತಾ ಹಮಾರಾ ಅಂದಂಗೆ ನಮ್ಮ ಭಾರತೀಯರು ನಾವೆಲ್ಲರೂ ಒಂದು ಅನ್ನೋದು ಒಂದು ಸಾರ್ತದೆ. ಆದ್ರಿಂದ ಯಾವುದೇ ಧರ್ಮ, ಜಾತಿ, ಭೇದ ಭಾವ ಇಲ್ಲ ಅಂತೇಳಿ ನಮ್ಮ ಧರ್ಮದಲ್ಲೂ, ಹಿಂದೂ ಧರ್ಮದಲ್ಲೂ ಇದೆ, ಅದೇ ರೀತಿ ನಮ್ಮ ಮುಸಲ್ಮಾನ್ ಧರ್ಮದಲ್ಲೂ ಕುರಾನಲ್ಲೂ ಕೂಡ ನಮ್ಮ ಅಲ್ಲಾ ದೇವರು ಎಲ್ಲಾರು ಒಂದು ಅಂತ ಸಾರ್ತದೆ. ಆದ್ರಿಂದ ನಾವು ಒಗ್ಗಟ್ಟಾಗಿ ಇರಬೇಕು. ನಮ್ಮ ಭಾರತ ದೇಶನ ನಾವು ಯಾವತ್ತು ಒಗ್ಗಟ್ಟಾಗಿರ್ತೀವೋ ನಮ್ಮ ದೇಶನೂ ಕೂಡ ಸದೃಢವಾಗಿರ್ತದೆ, ನಮ್ಗೆ ಬೆಳವಣಿಗೆಗಳು ಕೂಡ ಆಗ್ತವೆ. ಅದೇ ರೀತಿ ನಮ್ಮ ಶಿಡ್ಲಘಟ್ಟ ತುಂಬಾನೇ ಆ, ಒಂದು ಅದ್ಭುತವಾದಂತ ಕಾರ್ಯಕ್ರಮನ ಇವತ್ತು ಆಯೋಜನೆ ಮಾಡಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಅಲ್ಲ ಹತ್ರನೂ ನಾನು ಒಳ- ಒಳಗಡೆ ಹೋಗಿ ಅಲ್ಲಾ ದೇವ್ರಿಗೆ ನಾನು ಬೇಡ್ಕೊಂಡೆ. ಮುಂದಿನ ದಿನಗಳಲ್ಲೂ ಕೂಡ ಪುಟ್ಟು ಅಂಜನಪ್ಪ ಅವ್ರಿಗೆ ಒಂದು ಅವಕಾಶ ಆಗುತ್ತದೆ, ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲ ಸಹಾಯ ಮಾಡ್ತೀರಾ ಅಂತ ನಂಬಿಕೆ ಇದೆ. ಯಾಕಂದ್ರೆ ಸುಮಾರು ನಿರಂತರವಾಗಿ ಹದಿನೈದು ವರ್ಷಗಳಿಂದ ಹದಿನೈದು ಹದಿನಾರು ವರ್ಷಗಳಿಂದ ಜನಸೇವೆ ಮಾಡಿಕೊಂಡು ಕ್ಷೇತ್ರ ವ್ಯಾಪ್ತಿಯಲ್ಲಿ ಅವ್ರ ಕೈಲಾಗಿದ ಮಟ್ಟಿಗೆ ಬಡವ್ರಿಗೆ ಆರೋಗ್ಯ ಕ್ಯಾಂಪ್ಗಳು ಮಾಡಿರುವಂತದ್ದಾಗಿರ್ಬೋದು, ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡುವಂಥದ್ದಾಗಿರ್ಬೋದು, ಎಲ್ಲ ಒಂದು ಆ, ನಮ್ಮ ಆ, ಇಂಥ ಧರ್ಮ ಅನ್ನಂಗಿಲ್ಲ, ಎಲ್ಲಾ ಧರ್ಮದವ್ರನ್ನು ಒಂದು ಜೊತೆಯಲ್ಲಿ ತಗೊಳ್ಳೋವಂತ ಕೆಲಸ ನಮ್ಮ ಪುಟ್ಟು ಅಂಜನಪ್ಪ ಅವ್ರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀವೆಲ್ಲ ನಮಗೆ ಆಶೀರ್ವಾದ ಮಾಡ್ತೀರಾ ಅಂತ ನಮ್ಗೆ ತುಂಬಾ ಭರವಸೆ ಇದೆ. ನಾವು ಇದೇ ರೀತಿ ನಾವು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದೇ ರೀತಿ ಈ ಒಂದು ಅದ್ಭುತವಾದಂತ ಕಾರ್ಯಕ್ರಮ, ಕವಾಲಿ ಕಾರ್ಯಕ್ರಮನ ನಮ್ಮ ಶಿಡ್ಲಘಟ್ಟ ವ್ಯಾಪ್ತಿಯಲ್ಲಿ ನೀವೆಲ್ಲರೂ ಕೂಡ ಈ ಮಳೆಯಲ್ಲೂ ಕೂಡ ಬಂದು ನಿಂತ್ಕೊಂಡು ನೋಡ್ತಾ ಇದ್ದೀರಾ. ನಾವು ಆ ಅಲ್ಲ ಹತ್ರ ನಮ್ಮ ಗುರುಗಳು ಗೈಬ್ ಶಾ ಅಲಿ ಅವರ ಹತ್ರ ನಾನು ಬೇಡ್ಕೊಂಡಿದ್ದೀನಿ. ಅವರ ತತ್ವ ಸಿದ್ಧಾಂತಗಳು ಅವರ ಸ- ತತ್ವ ಸಿದ್ಧಾಂತಗಳು ಅವ್ರು ಏನು ಯಾವ ರೀತಿ ನಮಗೆ ಪ್ರವಚನ ಮಾಡಿರ್ತಾರೆ, ಯಾವ ರೀತಿ ನಮ್ಗೆ ದಾರಿದೀಪವನ್ನು ತೋರಿಸಿರ್ತಾರೆ, ಆ ಮಾರ್ಗದಲ್ಲಿ ನಾವೆಲ್ಲ ನಡಿಬೇಕು. ನಡೆದಾಗ ಮಾತ್ರ ನಮ್ಮ ಧರ್ಮ ನಮ್ದೆಲ್ಲ ಉಳಿಯಂಥದ್ದು. ಆದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ತುಂಬಾ ಅದ್ದೂರಿಯಾಗಿ ಬರಮಾಡ್ಕೊಂಡು ನಮ್ಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ.
ಕಾರ್ಯಕ್ರಮದಲ್ಲಿ ಭಾವಪೂರ್ಣ ಕಾವಲಿ ಕಲಾ ವೈಭವ ಮನಸೆಳೆಯಿತು. ಕಾವಲಿ ತಂಡವು ಗೈಬ್ ಷಾ ವಲಿ ಬಾಬಾರವರ ಆರಾಧನೆಗೆ ಸಂಬಂಧಿಸಿದ ಭಾವಗೀತೆಗಳನ್ನು ಪ್ರಸ್ತುತಪಡಿಸಿ ಭಕ್ತರ ಮನಸ್ಸನ್ನು ಭಕ್ತಿರಸದಲ್ಲಿ ತೇಲಿಸಿತು. ಹಜರತ್ ಸುಲ್ತಾನ್ ಗೈಬ್ ಷಾ ವಲಿ ಬಾಬಾರವರ ದರ್ಗಾಗೆ ಬಟ್ಟೆ ಗಲಾಫ್, ಹೂವಿನ ಗಲಾಫ್ ನೀಡಿದ್ರು. ಕವಾಲಿ ಕಾರ್ಯಕ್ರಮದ ಅಂಗವಾಗಿ ಮಕ್ಕಳ ಆಟಿಕೆ ಸಾಮಾನು, ಮಹಿಳೆಯರ ಅಲಂಕಾರಿಕ ವಸ್ತುಗಳು ಸೇರಿದಂತೆ ಇನ್ನೂ ಅನೇಕ ರೀತಿಯ ಅಂಗಡಿಗಳು ತಲೆ ಎತ್ತಿದ್ದು ವ್ಯಾಪಾರವೂ ಜೋರಾಗಿತ್ತು.
ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ಅಫ್ಸರ್ ಪಾಷಾ, ಸಾದಿಕ್ ಪಾಷಾ, ರಾಜ್ಕುಮಾರ್, ದಾಮೋದರ, ಗೌಸ್ ಬೊಲ್ಲಾ ಮಜರ್, ತಾಜ್ ಪಾಷಾ, ಆನೂರ್ ಆನಂದ್, ದೊಡ್ಡದಾಸರಹಳ್ಳಿ ದೇವರಾಜ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು, ಪುಟ್ಟು ಆಂಜನಪ್ಪ ಅಭಿಮಾನಿಗಳು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿ ಗಂಧೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಕುಡಿಯುವ ನೀರು, ತಿನ್ನುವ ಅನ್ನ, ಬೆಳೆಯುವುದು ಒಂದೇ ದಿನದಲ್ಲಿ.
ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ ನಿಮ್ಮ ಗಮನಕ್ಕೆ ತರ್ತಾ ಇರೋದು, ಈ ನೀವೆಲ್ಲ ಸೇರಿದ್ದೀರಿ, ನಾವೆಲ್ಲ ನಾವೆಲ್ಲನೂ ಒಂದೇ ಒಂದೇ ಮಾತು. ಎರಡನೇ ವಿಚಾರ, ದಯವಿಟ್ಟು ಎಲ್ಲರೂ ಆನ್ಲೈನ್ ಫ್ರಾಡ್ ವಿಚಾರವಾಗಿ, ಪೊಲೀಸ್ ವಿಚಾರವಾಗಿ ಮಾತಾಡತ್ತೆ ನಾನು ಮಾತಾಡ್ತಾ ಇರೋದು. ದಯವಿಟ್ಟು ಆನ್ಲೈನ್ ಫ್ರಾಡ್ ವಿಚಾರವಾಗಿ ಎಲ್ಲರೂ ನಾವೆಲ್ಲನೂ ಈಗ ವಂಚನೆಗೆ ಒಳಗಾಗ್ತಾ ಇದ್ದೀವಿ. ದಯವಿಟ್ಟು ಆನ್ಲೈನ್ ಫ್ರಾಡ್ ವಿಚಾರವಾಗಿ ಏನಾದರೂ ತೊಂದರೆ ಆದಾಗ ಒನ್ ನೈನ್ ತ್ರೀ ಜೀರೋಗೆ ಫೋನ್ ಮಾಡಿ. ಇನ್ನು ಮಿಚ್ಚ ಮಿಕ್ಕಿದ ವಿಚಾರವಾಗಿ ಏನಾದರೂ ತೊಂದರೆ ಇದ್ದಾಗ ಒನ್ ಒನ್ ಟೂ. ಈಗ ಅದು ವಿಚಾರವಾಗಿ ಇವತ್ತು ನಾವೊಂದು ನಮ್ಮ ಎಸ್ ಪಿ ಸಾಹೇಬ್ರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಆಪ್ ಓಪನ್ ಮಾಡಿದ್ದಾರೆ, nine four eight zero eight zero two five three zero two five three eight sorry two five three eight. ಏನೇ ಪ್ರಾಬ್ಲಮ್ ಆಗಿರಲಿ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವಿಚಾರವಾಗಿ ಏನೇ ತೊಂದರೆ ಇದ್ದಾಗ ದಯವಿಟ್ಟು ನೀವು ಈ ಒಂದು ಆಪ್ ಓಪನ್ ಮಾಡಿಕೊಂಡು ನಿಮಗೆ ತೊಂದರೆ ಇದ್ದಾಗ ಫೋನ್ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿ. ನಿಮ್ಗೆ ಏನೇ ತೊಂದರೆ ಇದ್ದಾಗ ನಾವು ಸ್ಪಂದಿಸುತ್ತೇವೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ.